ಸಾಲುಗಟ್ಟಿರುವ ಜನ, ಲಘುಪಗೆಯಿಂದ ಆರೋಗ್ಯ ತಪಾಸಣೆ ಮಾಡುತ್ತಿರುವ ವೈದ್ಯರು. ಈ ದೃಶ್ಯ ಕಂಡು ಬಂದಿದ್ದು ಅಮ್ಮ ಫೌಂಡೇಶನ್ ಏರ್ಪಡಿಸಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ.
ಅದ್ದೂರಿಯಾಗಿ ಆಚರಿಸೋ ಬದಲು ಜನರ ಆರೋಗ್ಯದ ಕಡೆ ಗಮನ ಕೊಡಬೇಕು ಅಂತ ಹೇಳಿ ಇದು 4ನೇ ಹುಟ್ಟುಹಬ್ಬದ ಪ್ರಯುಕ್ತ ಅವರ 3 ತಾಲೂಕುಗಳಲ್ಲಿ ಆರೋಗ್ಯ ತಪಾಸಣೆಯ ಶಿಬಿರವನ್ನು ಹಾಕೊಳ್ಳೋದ್ರ ಮುಖಾಂತರ ಜನಸೇವೆ ಮಾಡ್ತಾ ಇದ್ದಾರೆ. ಇವತ್ತಿಲ್ಲಿ ನಾರಾಯಣ ಹೃದಯಾಲಯದಿಂದ ತಜ್ಞ ವೈದ್ಯರನ್ನ ಕರೆಸಿ BP, sugar ಎಲ್ಲ ಚೆಕ್ ಮಾಡೋದ್ರ ಮುಖಾಂತರವಾಗಿ ಜನರಿಗೆ ಒಂದು ಪ್ರಿಲಿಮಿನರಿ ಮೆಡಿಕೇರ್ ಕೊಡೋದು ತುಂಬಾ ಸಂತೋಷದ ವಿಷಯ. ಆದ್ದರಿಂದ ಇವತ್ತು ಸುಧಾಕರ್ ಶೆಟ್ಟರು ಇಂಥ ಆರೋಗ್ಯಪರವಾದಂಥ ಕೆಲಸ ಮುಂದುವರಿಯಲಿ. ಅವರ ಚುನಾವಣಾ ರಾಜಕೀಯ ಬೇರೆ. ನಾನು ಹೇಳಿದ್ನಲ್ಲ, ಚುನಾವಣಾ ರಾಜಕೀಯ ಬರಬೇಕು ಅಂತ ಈ ಅಮ್ಮ ಫೌಂಡೇಶನ್ ಏನು ಮಾಡಿದ್ದಲ್ಲ. ಆದರೂ ಕೂಡ ರಾಜಕಾರಣದಲ್ಲಿ ಒಂದು ಅವಕಾಶ ಸಿಕ್ಕರೆ ಇನ್ನೂ ಹೆಚ್ಚು ಜನಸೇವೆ ಮಾಡಬಹುದು ಅಂತೇಳಿ ಒಂದು ಉದ್ದೇಶದ ರಾಜಕಾರಣದಲ್ಲೂ ಕೂಡ ಭಾಗವಹಿಸಿದ್ದಾರೆ. ಇವತ್ತು ಜಾತ್ಯತೀತ ಜನತಾದಳದ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ. ಅವರು ಇವತ್ತು 67ನೇ ವರ್ಷ ಮುಗಿಸಿ 68 ಕಾಲಿಡ್ತಾ ಇದ್ದಾರೆ. ಅವರು ಯಶಸ್ವಿಯಾಗಲಿ, ಮುಂದೊಂದು ದಿನ ಈ ಚುನಾಯಿತ ಪ್ರತಿನಿಧಿಯಾಗಿ ಇನ್ನೂ ಹೆಚ್ಚು ಜನಸೇವೆ ಮಾಡಲಿಕ್ಕೆ ಅವಕಾಶ ಆಗಲಿ ಅಂತ ಹಾರೈಸ್ತಾ ಇದನ್ನೆಲ್ಲ ನಾವು ಸದುಪಯೋಗ ಪಡ್ಕೊಳ್ಬೇಕಾಗುತ್ತೆ.
ಉದ್ಯೋಗ ನಿಮಿತ್ತ ಮೈಸೂರಿನಲ್ಲಿ ನೆಲೆಸಿದ್ರು, ಅಲ್ಲೇ ಅವರ ಕಾರ್ಯಕ್ಷೇತ್ರ ಆಗಿದ್ದು ಜನ್ಮಕ್ಷೇತ್ರವನ್ನು ಅವರು ಮರೆಯಲಿಲ್ಲ. ಇಲ್ಲಿ ಈ ಊರಿನ ಜನಕ್ಕೆ ನಾನು ಹುಟ್ಟಿ ಬೆಳೆದಂಥ ಊರಿಗೆ ಏನಾದ್ರು ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಅವರ ಕಾರ್ಯಕ್ರಮಗಳು ಹೀಗೆ ಮುಂದಿನ ದಿನ ಇನ್ನೂ ಹೆಚ್ಚೆಚ್ಚಾಗಿ ನಡೀಲಿ.
ಹೌದು, ಅಮ್ಮ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಜೆಡಿಎಸ್ ರಾಜ್ಯ ಘಟಕದ ಹಿರಿಯ ಉಪಾಧ್ಯಕ್ಷ ಸುಧಾಕರ್ ಎಸ್ ಶೆಟ್ಟಿಯವರು ಅರ್ಥಪೂರ್ಣವಾಗಿ ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ. ಕೊಪ್ಪ, ಶೃಂಗೇರಿ ಮತ್ತು ಎನ್ಆರ್ಪುರದಲ್ಲಿ ಈ ಶಿಬಿರಗಳು ನಡೆದಿದ್ದು, ಹಲವು ರೋಗಿಗಳು ಮತ್ತು ವೃದ್ಧರು ಇದರ ಪ್ರಯೋಜನ ಪಡೆದುಕೊಂಡರು.
ಸಿಟಿ ಲೈಫನ್ನು ಹೆಚ್ಚಿಗೆ ನೋಡಿದವನು. 50 ವರ್ಷ ನಾನು ಮೈಸೂರು ಬೆಂಗಳೂರು ಜೀವನ ನೋಡಿದವನು. ನನ್ನ ಕ್ಷೇತ್ರ, ನನ್ನ ಗ್ರಾಮ, ನನ್ನ ಹಳ್ಳಿಯನ್ನು ಸರಿಯಾಗಿ ನೋಡಿಲ್ಲ 2020ರ ಮೇಲೆ. ನಾನು ಯೋಚನೆ ಮಾಡಿದ ಕಲ್ಪನೆ ಶೃಂಗೇರಿ ಬೇರೆ, ನಾನು ಕಾಣುತ್ತಿರುವ ಶೃಂಗೇರಿಯೇ ಬೇರೆ. ಇಲ್ಲಿರುವಂಥ ಬಡ ಜನರು, ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗದವರು, ಆರೋಗ್ಯದ ಸಮಸ್ಯೆ ಬೆಟ್ಟದಾಕಾರವಾಗಿದೆ. ಹಲವಾರು ಕಡೆಯಲ್ಲಿ ಹಾಸ್ಪಿಟ್ಲಿಗೆ ಬರಬೇಕಾದ್ರೆ ಪ್ರಾಣ ಕಳ್ಕೊಳ್ತಾರೆ.
ಕಣ್ಣು, ಹೃದಯ, ಕೀಲುಮೂಳೆ ಸೇರಿದಂತೆ ಹಲವು ಆರೋಗ್ಯ ಸಮಸ್ಯೆಗಳಿಗೆ ವೈದ್ಯರ ಸ್ಪಂದನೆ ಜೊತೆಗೆ ಚಿಕಿತ್ಸೆ ನೀಡಲಾಯಿತು. ಹಲವು ಬಡ ರೋಗಿಗಳ ಆರೋಗ್ಯ ಸಮಸ್ಯೆಗಳಿಗೆ ಅಲ್ಲಿಯೇ ಪರಿಹಾರದ ಮಾರ್ಗ ಕೂಡ ದೊರೆತಿದೆ.
ಯಾಕೆ ನಮಗೆ ಇಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ, ಎಲ್ಲಿ ಬಡತನದ ತೊಂದರೆ ಇದೆ, ಅದನ್ನ ಮನಗಂಡ ನಾನು ಯೋಚನೆ ಮಾಡ್ತೀನಿ. ಈ ವರ್ಷಕ್ಕೊಂದ್ಸರಿ ಆದರೂ ಸ್ಪೆಷಲಿಸ್ಟ್ಗಳನ್ನು ಕರೆಸಿ ಈ ಭಾಗದ ಅವಶ್ಯಕತೆ ಇರೋವರಿಗೆ ಮೆಡಿಕಲ್ ಕ್ಯಾಂಪ್ ಮಾಡಬೇಕು. ಅದಕ್ಕೆ ನನಗೆ 4 ವರ್ಷಗಳಿಂದಲೂ ವಿಶೇಷವಾಗಿ ಸರ್ತಿ ಡಾಕ್ಟರ್ ಇವತ್ತು ಅವರು MLC ಆಗಿದ್ದಾರೆ. MLC ಆಗ್ಬೇಕಾದ್ರೆ ಸಹಾಯ ಮಾಡಿದ್ರು. ನಾರಾಯಣ ಹೃದಯಾಲಯ ನಮ್ಮ ಕೈ ಜೋಡಿಸ್ತು, ಪ್ರಶಮನೆ ಕೈ ಜೋಡಿಸ್ತು, ಆದರ್ಶ ಕೈ ಜೋಡಿಸ್ತು. ಇವಾಗ ನಾನು 4 ಕಡೆ ಮಾಡ್ಬೇಕಾದ್ರೆ 6 ಹಾಸ್ಪಿಟ್ಲ್ ಇದೆ, ಯಾರಿಗೆ ಕೊಡೋದು ಅನ್ನೋ ಥರ ಆಗಿದೆ. ಯಾಕಂದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಒಳ್ಳೆ ಉದ್ದೇಶದಿಂದ ಒಳ್ಳೆ ಕೆಲಸ ಮಾಡ್ತಿದ್ದೀರಿ ಶೆಟ್ರೆ ಅಂತ. ಯಾಕೆ ಯಾರು ಬೇಕಾದ್ರೆ ಅಷ್ಟೇ. ಈ ಭಾಗದ ಸಮಸ್ಯೆ ಬೃಹದಾಕಾರವಿರೋದು ವೈದ್ಯಕೀಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಎರಡೂ ಕ್ಷೇತ್ರಗಳಲ್ಲಿ ನಿರ್ಲಕ್ಷ್ಯಕ್ಕೊಳಪಟ್ಟಿದೆ. ಈ ಸರ್ಕಾರ ಅಥವಾ ಯಾವುದೇ ಒಂದು ಸರ್ಕಾರಗಳು, ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದಾರೆ.
ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಜೊತೆಗೆ ಇನ್ನೊಂದು ಸಮಾಜಮುಖಿ ಕೆಲಸ ಮಾಡಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಹರಿಹರಪುರದ ಗೋಲೋಕದ ಗೋಶಾಲೆಗೆ 20,000 ರೂಪಾಯಿ ದೇಣಿಗೆ ನೀಡಿದ್ದಾರೆ.
ಶೃಂಗೇರಿ ಕ್ಷೇತ್ರದಲ್ಲಿ ಸತತವಾಗಿ ಸುಧಾಕರ್ ಶೆಟ್ಟಿ ಅವರ ಜನ್ಮದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಬೇಕಂತ ನಾವು ಸುಧಾಕರ್ ಶೆಟ್ಟಿ ಅವ್ರನ್ನ ಕೇಳಿದ್ವಿ. ಅಣ್ಣ, ನಿಮ್ಮ ಜನ್ಮದಿನಾಚರಣೆಯನ್ನು ನಾವು ಆಚರಿಸ್ಬೇಕಂತ. ಅವಾಗ ಅವ್ರು ಹೇಳಿದ್ರು, ನಾವು ಅದ್ದೂರಿಯಾಗಿ ಯಾವುದೇ ಆಚರಣೆ ಮಾಡ್ಲಿಕ್ಕೆ ನಾನು ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಲ್ಲ. ನಾನು ಏನಿದ್ರು ಕೂಡ ಜನಸಾಮಾನ್ಯರಿಗೆ, ಸಾಮಾನ್ಯ ಜನರಿಗೆ ನನ್ನಿಂದ ಆಗುವಂಥ ಕಾರ್ಯಕ್ರಮವನ್ನು ಮಾಡಿ ಅದ್ರ ಮುಖಾಂತರ ನೀವು ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಸತತವಾಗಿ ನಮ್ಮ ಕ್ಷೇತ್ರದಲ್ಲಿ 4ನೇ ವರ್ಷ ಇವತ್ತು ಅವರ ಹುಟ್ಟುಹಬ್ಬವನ್ನು ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗದವರಿಗೆ, ದೀನ ದಲಿತರಿಗೆ ತಲುಪುವಂಥ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡೋದ್ರ ಮುಖಾಂತರ ಅವರ ಜನ್ಮದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ.
ಕಷ್ಟಪಟ್ಟು ಮೇಲೆ ಬಂದಂಥ ವ್ಯಕ್ತಿ ಸುಧಾಕರ್ ಶೆಟ್ಟರು. ಬಹುಶಃ ಅವರ ಸೇವೆ ಬಹುಶಃ ನಮ್ಮ ಕ್ಷೇತ್ರಕ್ಕೆ ಸತತವಾಗಿ ಬಹುಶಃ ಇದನ್ನು ದಿವಾಕರ್ ಭಟ್ರು ಹೇಳಿದಾಗೆ 4ನೇ ವರ್ಷ ನಾನು ಅವರ ಈ ಹೆಲ್ತ್ ಚೆಕಪ್ ಕ್ಯಾಂಪನ್ನು ಇನಾಗ್ರೇಷನ್ ಮಾಡ್ತಾ ಇದ್ದೇನೆ. ಇದು ಸತತವಾಗಿ ನಡೀಲಿ, ನನಗೂ ಆಸೆ ಇದೆ. ಏನೋ ಇನಾಗ್ರೇಷನ್ ಅಂತಿದ್ರು ಎಲ್ಲ ಕಾರ್ಯಕ್ರಮಗಳಲ್ಲಿ ನಾನು ಉಪಸ್ಥಿತರಿರ್ಬೇಕನ್ನೋ ಒಂದು ಆಸೆ ನನಗಿದೆ. ಇದು ಸತತವಾಗಿ ನಡೀಬೇಕು. ಜನಸಾಮಾನ್ಯರಿಗೆ ಸಿಕ್ಕುವಂಥ ಒಂದು ಸವಲತ್ತನ್ನು ಸುಧಾಕರ್ ಶೆಟ್ಟರು ಬಹಳ ಅರ್ಥಗರ್ಭಿತವಾಗಿ ಅವರ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ನಾವು ದೇವರ ಋಣ, ಪಿತೃ ಋಣ, ಸಮಾಜದ ಋಣದಲ್ಲೂ ಕೂಡ ಇರ್ತೇವೆ. ಸಮಾಜದ ಋಣವನ್ನ ಒಂದು ಒಳ್ಳೆ ರೀತಿಯಲ್ಲಿ ತೀರಿಸ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಆಗೋದಿಲ್ಲ. ಮತ್ತು ಸುಧಾಕರ್ ಶೆಟ್ಟಿ ಅವರು ಸಮಾಜದ ಋಣವನ್ನ ಪ್ರತಿ ವರ್ಷ ಅವರು ಹುಟ್ಟುಹಬ್ಬದ ಇರಲಿ ಅಥವಾ ಇರಲಿ ನಿರಂತರವಾಗಿ ನಾನು ಕೇಳ್ಪಟ್ಟಿರ್ತಕ್ಕಂಥದ್ದು ಅವರು ಶಾಲೆಗಳಿಗೆ ಇರ್ಬೋದು, ಆ ಹೇಳಿ ಯುವಕರಿಗೆ ಒಂದು ಉದ್ಯೋಗದ ಅವಕಾಶ ಕಲ್ಪಿಸಿಕೊಡ್ತಕ್ಕಂಥದ್ದಿರ್ಬೋದು, ಅಥವಾ ಆರೋಗ್ಯವನ್ನ ನಿರಂತರವಾಗಿ ಈ ತರದ ಇದನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಒಂದು ಒಳ್ಳೆಯ ರೀತಿಯಲ್ಲಿ ತನ್ನ ಹುಟ್ಟಿದ ಹಬ್ಬದ ನೆನಪನ್ನು ಮಾಡಿಕೊಡ್ತಕ್ಕಂಥದ್ದು ಬಹಳ ಸಂತೋಷವಾಗಿ ಇರ್ತಕ್ಕಂಥ ವಿಷಯ. ಅವರಿಗೆ ಧನಕನಕದಿ ಸಂಪತ್ತುಗಳನ್ನ ದೇವರು ಇನ್ನಷ್ಟು ಕೊಡಲಿ. ಏಕೆ ಕೇಳಿದ್ರೆ ಒಳ್ಳೆಯ ಕೆಲಸವನ್ನ ಮಾಡೋದಕ್ಕೆ ದೇವರು ಯಾವಾಗಲೂ ತಥಾಸ್ತು ಅಂತಾನೆ ಇರ್ತಾನೆ. ಹಾಗಾಗಿದ್ರಿಂದ ಅವರಿಗೆ ಇನ್ನಷ್ಟು ಒಳ್ಳೆಯದಾಗಲಿ, ಈ ಕ್ಷೇತ್ರದ ಕೆಲಸವನ್ನು ಮಾಡ್ತಕ್ಕಂಥ ಅವಕಾಶ ಕೂಡ ಸಿಕ್ ಬರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದ್ಧೂರಿಯಾಗಿ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿರುವವರ ಮಧ್ಯೆ ಸುಧಾಕರ್ ಎಸ್ ಶೆಟ್ಟಿಯವರು ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಈ ಮೂಲಕ ಯುವ ಜನತೆಗೆ ಉತ್ತಮ ಸಂದೇಶ ನೀಡಿದ್ದಾರೆ.